Swarupa Sandarshana YouTube ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ನಾನು ಮಾಧವನ. ವೀಕ್ಷಕರೇ, ಈಗ ನಾನು ಇತ್ತೀಚೆಗೆ ಈ ರಾಜಕೀಯ ಪಕ್ಷಗಳಲ್ಲಿ, ಅದು ಕೂಡ ಎಲೆಕ್ಷನ್ ಸಮಯದಲ್ಲಿ ನಡೆಯುವಂತ ಅಭ್ಯರ್ಥಿಗಳ ಹಾಗೂ ರಾಜಕೀಯ ಪಕ್ಷಗಳ ನಡೆ ಹೇಗಿರುತ್ತೆ ಅಂತ ಕೆಲವು ವಿಷಯಗಳನ್ನ ಹೇಳ್ತಾ ಹೋಗ್ತೀನಿ. ಗಮನಿಸುವುದಾದ್ರೆ ಅದರಲ್ಲಿ ಮೊಟ್ಟ ಮೊದಲಿಗೆ ಇರುವ ಪಕ್ಷದಲ್ಲಿ ಮುನಿಸಿಕೊಂಡು ಪ್ರತ್ಯೇಕ ಪಕ್ಷ ಕಟ್ಟಿ ಚುನಾವಣೆಯನ್ನು ಎದುರಿಸಿ ವಾಪಸ್ ಬಂದವರು ಇರ್ತಾರೆ. ಎರಡನೇದಾಗಿ, ಪಕ್ಷ ಟಿಕೆಟ್ ಕೊಡದೆ ಅನ್ಯಾಯ ಮಾಡಿತು ಎಂದು ವಿರೋಧಿ ಪಕ್ಷ ಸೇರಿ ಸ್ವಲ್ಪ ಸಮಯದ ನಂತರ ವಾಪಸ್ ಬಂದವರು ಇರ್ತಾರೆ. ಮೂರನೇದು, ಪಕ್ಷ ಟಿಕೆಟ್ ಕೊಡಲಿಲ್ಲ ಎಂದು ಬಂಡಾಯವೆದ್ದು ಪಕ್ಷೇತರ ಅಭ್ಯರ್ಥಿಯಾಗಲು ಹೊರಟವರು ಇರ್ತಾರೆ. ನಾಲ್ಕನೇದಾಗಿ, ಯಾವುದೋ ಪಕ್ಷದಿಂದ ಬಂದು ಕುರುಡನ ಕೈ ತಾಕಿದ ಹಾಗೆ ಎಂಬಂತೆ ಅನಾಯಾಸವಾಗಿ ಪದೇ ಪದೇ ಅಧಿಕಾರಗಳನ್ನು, ಅವಕಾಶಗಳನ್ನು ಪಡೆದವರು ಇರ್ತಾರೆ. ಇನ್ನು ಐದನೇದಾಗಿ, ಪ್ರತಿಯೊಂದು ಚುನಾವಣೆಯ ಸಂದರ್ಭದಲ್ಲೂ ತಮಗೆ ಬೇಕಾದವರಿಗೆ ಟಿಕೆಟ್ ಕೊಡಿಸುವುದಕ್ಕಾಗಿ ಆಯ್ಕೆಯ ಮಾನದಂಡಗಳನ್ನೇ ಬದಲಾಯಿಸುವವರು ಮತ್ತು ಅದನ್ನು ಅನುಮೋದಿಸುವವರು ಇರ್ತಾರೆ. ಆರನೇದಾಗಿ, ಅಧಿಕಾರಕ್ಕಾಗಿ ಹೇಗಾದರೂ ಸಂಖ್ಯಾಬಲವನ್ನು ಹೊಂದಿಸುವವರು ಮತ್ತು ಅದನ್ನು ಅಂಗೀಕರಿಸುವವರು ಇರ್ತಾರೆ. ಏಳನೆಯದಾಗಿ, ಅಧಿಕಾರದಲ್ಲಿದ್ದಾಗ ನೆಲದ ಮೇಲೆ ನಿಲ್ಲದೆ ಮೆರೆದು ಸೋತ ಮೇಲೆ ತಮ್ಮ ಸೋಲಿಗೆ ಯಾರನ್ನೋ ಹೊಣೆಯನ್ನಾಗಿರಿಸಿದರೆ ಹೆಚ್ಚು ಲಾಭ ಎಂದು ಯೋಚಿಸುವವರು ಇರ್ತಾರೆ. ಎಂಟನೆಯದಾಗಿ, ಹಳ್ಳಿಯಿಂದ ದಿಲ್ಲಿಯವರೆಗೆ ನಾಯಕರ ನಿಲುವು ಒಲವುಗಳಲ್ಲಿನ ಬದಲಾವಣೆಗಳನ್ನು ನೋಡಿಯೂ ನೋಡದಂತೆ ಇದ್ದು ತಮ್ಮ ಪಾಡಿಗೆ ತಾವು ಕೆಲಸ ಮಾಡುವ ಅಸಂಖ್ಯ ಅನಾಮಿಕ ಕಾರ್ಯಕರ್ತರು. ಇವರಲ್ಲಿ ಯಾರದು ನಿಜವಾದ ಐಡಿಯಾಲಜಿ, ಯಾರು ನಿಜವಾದ ನಿಷ್ಠರು? ಅಷ್ಟಕ್ಕೂ ಈ ಐಡಿಯಾಲಜಿ ಸಿದ್ಧಾಂತ ಎಂದರೆ ಏನು? ಈ ದೇಶದ ಪ್ರಜೆಗಳಾದ ನಾವು ಈಗ ಯಾರನ್ನು ನಂಬಬೇಕು? ಒಂದು ವ್ಯವಸ್ಥೆ ಚೆನ್ನಾಗಿ ನಡೆಯುತ್ತದೆಯೋ ಅಥವಾ ಕೆಡುತ್ತದೆಯೋ ಎಂಬುದು ಅದನ್ನು ನಿರ್ವಹಿಸುವವರು ಒಳ್ಳೆಯವರು ಕೆಟ್ಟವರು ಎಂಬುದರ ಮೇಲೆ ನಿಂತಿದೆ. ಅಂತೆಯೇ ಸರಿಯಾದ ಮನೋಭಾವದಿಂದ ಪ್ರೇರಿತರಾದವರು ಇಲ್ಲದ ಕಡೆ ಪ್ರಜಾಪ್ರಭುತ್ವವು ಮಂದಮತಿಗಳ ಪ್ರಭುತ್ವವಾಗುತ್ತದೆ, ಇಲ್ಲವೇ ದೊಂಬಿ ಪ್ರಭುತ್ವದ ಮಟ್ಟಕ್ಕೆ ಇಳಿಯುತ್ತದೆ. ಒಟ್ಟಿನಲ್ಲಿ ಇಂದಿನ ರಾಜಕೀಯದಲ್ಲಿ ಅರಾಜಕತೆಯಿಂದ ತುಂಬಿ ತುಳುಕುತ್ತಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರೆಯಬೇಡಿ. ಹಾಗೆಯೇ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಬೆಂಬಲಕ್ಕೆ ನಿಲ್ಲಿ ಎಂದು ಕೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.